ಬಾಯ್ ಬಾಯ್ ಅಮ್ಮ.
ಹಿಂಗನ್ನು ಸರಿ.
Ruthvi, ಯಾರ್ದದು ಸೈಕಲ್? ಯಾರು ಕೊಡ್ಸಿದ್ದು? Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಇವತ್ತು ಎಲ್ಲಿದ್ದೀವಪ್ಪ ಅಂತಂದರೆ ಬ್ಯಾಂಗ್ಳೂರಲ್ಲಿ ನಮ್ಮ ನಾದಿನಿ ಮನೆಗೆ ಬಂದಿದ್ದೀವಿ. ಸೊ ಅಲ್ಲೊಂದು ಚಿಕ್ಕದು ಪಾರ್ಕ್ ಇತ್ತು. ನಮ್ಮ ಋತ್ವಿ ಅಂತೂ ಫುಲ್ಲು ಹ್ಯಾಪಿ, ಯಾಕಂದರೆ ಅವನಿಗೆ ಇವೆಲ್ಲ ಆಟ ಆಡಬೇಕು ಅಂತ ಖುಷಿ. ಯಾವಾಗಲೂ ಅಷ್ಟೇ, ಆಟ ಆಡೋಕೆ ಹೋಗೋಣ, ಆಟ ಆಡೋಕೆ ಹೋಗೋಣ ಅಂತ. ಸೊ ನಾವು ಹಾಗೆ ಆಫೀಸಿಗೆ ಹೊರಟ್ವಿ. ನಮ್ಮ ಅತ್ತೆ ಋತ್ವಿ ನಾನು ಆಟ ಆಡಿಸ್ಕೊಂಡು ಬರ್ತೀನಿ ಅಂತ ಇಲ್ಲಿಗೆ ಬಂದರು. ಅಪಾರ್ಟ್ಮೆಂಟಲ್ಲಿ ಏನು ಫೆಸಿಲಿಟಿ ಇರುತ್ತೋ ಗೊತ್ತಿಲ್ಲ, ಬಟ್ ಇಲ್ಲೊಂದು ಚಿಕ್ಕ ಪಾರ್ಕ್ ಅಂತ ಇರುತ್ತೆ ಆಟ ಆಡೋದಕ್ಕೆ. ಅದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು ಬ್ಯಾಂಗ್ಳೂರಲ್ಲಿ. ಸೊ ಅದಕ್ಕೆ ಎಲ್ಲರೂ ಕೂಡ ಬ್ಯಾಂಗ್ಳೂರಲ್ಲಿ ಅಪಾರ್ಟ್ಮೆಂಟ್ನೇ ಚೂಸ್ ಮಾಡ್ತಾರೆ. ಸ್ವಲ್ಪ ಸ್ಪೇಷಿಯಸ್ ಆಗಿರುತ್ತೆ, ಮಕ್ಕಳು ಆಟ ಆಡೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ, ಮತ್ತು ಸ್ವಲ್ಪ ಸೆಕ್ಯೂರಿಟಿ ಇರುತ್ತೆ ಅಂತ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಅಪಾರ್ಟ್ಮೆಂಟ್ನೇ ಸ್ವಲ್ಪ ಚೂಸ್ ಮಾಡ್ತಾರೆ, ಫ್ಲ್ಯಾಟ್ಸ್ನ. ನಾವು ಬಂದಿದ್ದು ನಿನ್ನೆ ನೈಟು, ಇವತ್ತು ಬೆಳಗ್ಗೆ ಮಂಡೇ ಮಾರ್ನಿಂಗು. ಸೊ ನಾನು ಆಫೀಸಿಗೆ ಹೋಗಬೇಕಿತ್ತು, ಅದಕ್ಕೆ ಸತೀಶ್ಗೆ ಬಿಟ್ಬಾ ಅಂತ ಹೇಳ್ತಿದ್ದೆ. ಸತೀಶ್ ನನ್ನ ಬಿಟ್ಟು ಬರ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ರು.
ಬಾಯ್ ಬಂಗಾರಿ.
ಹಾಗೆ ಋತ್ವಿಗೆ ಒಂದು ಬಾಯ್ ಹೇಳ್ಬಿಟ್ಟು ನಾನು ಆಫೀಸಿಗೆ ಹೊರಟೆ.
ಬಾಯ್ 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 ಅಮ್ಮ.
ಸೊ ಇವತ್ತು ನಾವು ರಾತ್ರಿ ಎಲ್ಲಿಗೆ ಹೋಗ್ತಾ ಇದೀವಪ್ಪ ಅಂತಂದರೆ Malabarಗೆ. ಏನಕ್ಕೆ ಸ್ಪೆಷಲ್ ಅಪ್ಪ ಅಂತಂದರೆ ಋತ್ವಿಗೆ ನಾನು ಇಯರಿಂಗ್ಸು ಚೇಂಜ್ ಮಾಡಿಸ್ತಾ ಇದ್ದೀನಿ. ಸೊ ಇವನು ಬಾಯ್ ಬೇಬಿ ಆಗಿರೋದ್ರಿಂದ ಸೊ ಮುಂಚೆ ಇಡ್ಸಿರೋದನ್ನು ತೆಗೆಸ್ತಾ ಇಬಿಟ್ಟು ಇವಾಗ ಸ್ಟಡ್ಸ್ ಥರ ಇಡ್ಸೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ, ಅವನ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ. ಸೊ ಇಯರಿಂಗ್ ಎಲ್ಲ ಆಲ್ರೆಡಿ ಸೆಲೆಕ್ಟ್ ಆಗಿ ಇವಾಗ ಚೇಂಜ್ ಮಾಡೋದಕ್ಕೆ ಬಂದಿದ್ದೀವಿ ಮೇಲ್ಗಡೆ.
ಇದ್ಯಾಕಣ್ಣ ಚೆನ್ನಾಗಿ ಕಾಣುತ್ತೆ? ಓಕೆ, ಕೂತ್ಕೋ. ಗುಡ್ ಬೈ ಇದೆಯಲ್ಲ ನೀನು ಮತ್ತೆ?
ಅಕ್ಕ ಹಾಕೊಂಡವಳೆ, ಅವನು ಹಾಕತ್ತಾನೆ.
ಓ, ಚೆನ್ನಾಗಿ ಕಾಣುತ್ತೆ. ನಿನ್ನ ಹೆಸರು ಹೇಳ್ಪುಟ್ಟ?
ಋತ್ವಿಕ್.
ಓ, ಇದು ತೆಗಿಯೋಣ, ಅದೇ ಥರ ತೆಗಿಯೋಣ ಇದೊಂದು.
ತೆಗೆದು ಹೊಸ ಹಾಕಿ.
ಹೆಸರು ಹೇಳ್ಪುಟ್ಟ, ನೆನಪಾಗ್ತಿಲ್ಲ ನನಗೆ.
ಇಲ್ಲಿ ಕಟ್ ಮಾಡಿದ ಅಲ್ಲಿ ಸುತ್ತಿರೋ ಕೈ ಕಟ್ ಮಾಡಿಸ್ಕೊಂಡು ಅಷ್ಟೇ, ನಾವು ಬರೋದು.
ಒನ್ ಟೈಮ್ ಅಷ್ಟೇ ರೀ. ಮೂರು ದಪ್ಪ ಇದೆ, ಚೆನ್ನಾಗಿದೆ. ಅದರ ದಪ್ಪ ಇದೆ.
ಅದು
ಈರ ದಪ್ಪ ಕಡಿಮೆ ಬಿಡು.
ಸೂಪರ್.
ಅಷ್ಟೇನಾ?
ಏನಾಗುತ್ತೆ? ಈ ಕಡೆ ಹಾಕಿಸಿ.
ಅದು ಬೇಕು ನಿಂಗೆ.
ಅಂದ್ರೆ ಬೇಡ.
ಹಿಂಗನ್ನು ಸರಿ ಇಂಚೆ ಅದು ಥರ ಹಂಗೇನೆ.
ಈ ಕಡೆ ತಿರುಗಮ್ಮ.
ಚೆನ್ನಾಗಿಟ್ರಾ ಋತ್ವಿ?
ಚೆನ್ನಾಗಿ ಕಾಣುತ್ತೆ. ಮಿರರ್ ಕೊಡ್ಲಾ?
ಹೋತು. ಹೋತು.
ಕಾವು ಸಣ್ಣ ಐತೆ.
ಅದು ಮುರ ದಪ್ಪ ಇದೆ, ಓಕೆ ಐತಿಲ್ಲ ಅಂದ್ರೆ ಎಷ್ಟೋ ಜನ ನೋಡ್ತಾರಲ್ಲ, ಮುರ ಹಾಕ್ತವ್ರಿಗೆ ಇಷ್ಟು ಹೆಡ್ ಹಾಕ್ಲಿಕ್ಕೆ ಬರಲ್ಲ.
ಹೌದಾ?
ತುಂಬ ಪೇನ್ ಆಗುತ್ತೆ. ಮತ್ತೆ ಗನ್ ಶಾಟ್ ಮಾಡಿ.
ಏ, ಅಲ್ಲೊಂಚೂರು ನಂದೈತೆ ಅಷ್ಟೇ.
ಆಗೋಯ್ತಾ? ಆಗೋಯ್ತು.
Wow, super.
Thank you.
ಹ್ಮ್.
ಅಲ್ಲಿ ಇದ್ರಲ್ಲ.
ನೋಡಿ, ಗುಂಡಿ ಆಡ ಬಂದಿದೆ ನೋಡಿ, ಕರೆಕ್ಟ್ ಆಗಿದೆಯಲ್ಲ?
ಆಯ್ತು.
ಇಲ್ಲಿ ಋತ್ವಿ, ಹೆಂಗ್ ಕಾಣಿಸ್ತಾ ಐತೆ? ಜಿಜ್ಜಿನ ಏ, ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಐತೆ.
ಇಲ್ಲಿ ನೋಡು.
ಅಲ್ಲ, ನೀನೇ ನೋಡು.
ಸತಿ.
ಚೆನ್ನಾಗಿ ಕಾಣ್ತಾ?
ಅವ್ನು
ಸ್ವಲ್ಪ ನೋಡ್ಕೊಂತೀರಿ ಮಕ್ಕಳಲ್ವಾ, ಎಲ್ಲೇನು ಬಿದ್ರೆ ಕಷ್ಟ.
ಋತ್ವಿಗೆ ಇನ್ನೂ ಒಂದು ಸರ್ಪ್ರೈಸ್ ಗಿಫ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವನದು ಲಾಸ್ಟ್ ಮುಂಚೆ ಇದ್ದಿದ್ದು ಸೈಕಲ್ಲು ಅದು ಹ್ಯಾಂಡಲ್ ಮುರಿದೋಗ್ಬಿಟ್ಟು ಅದನ್ನು ಯೂಸ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು 8 ಮಂತ್ಸ್ ನಾನೇನು ಕೊಡಿಸ್ಲಿಲ್ಲ. ಬಟ್ ಇವಾಗ ನನಗೆ ಸೈಕಲ್ ಬೇಕು ಅಂತ ತುಂಬ ಕೇಳ್ತಾ ಇದ್ದ, ಅಮ್ಮ ಸೈಕಲ್ ಕೊಡಿಸು ಅಂತ. ಸೊ ಸ್ವಲ್ಪ ದೊಡ್ಡದಿರಲಿ ಅಂತ ಸ್ವಲ್ಪ ದೊಡ್ಡದೇ ತಗೊಂಡಿದ್ದೀನಿ. ಅವನಿಗೇನಿದು ಕಾಲು ಎತ್ತಲ್ಲ. ಸೊ ಸೈಕಲ್ಲು ಋತ್ವಿ ಅಂತೂ ಫುಲ್.
ಋತ್ವಿ, ಯಾರ್ದದು ಸೈಕಲ್? ಯಾರು ಕೊಡ್ಸಿದ್ದು?
ನೋಡೋ, ಎಷ್ಟು ಕೊಡ್ಸಿದ್ರು ಅಷ್ಟೇ, ನನ್ನ ಹೆಸ್ರು ಹೇಳಲ್ಲ ಅವನು. ಬೇರೆದು ಯಾವುದು ಬೇಡವಾ? ನೋಡಿ, ಈ ಸೈಕಲ್ ತೊಗೊಂಡಿದ್ದಾನೆ ಋತ್ವಿ. ಸೊ ಫೈನಲಿ ನಾವು ಬ್ಯಾಂಗ್ಳೂರಿಂದ ರಿಟರ್ನ್ ನಮ್ಮ ಊರಿಗೆ ಬಂದ್ವಿ. ಯಾಕೆ ಹರಿಬರಿನಲ್ಲಿ ಬಂದ್ವಿ ಅಪ್ಪ ಅಂತಂದರೆ, ಇವತ್ತು ನೈಟು ನನ್ನ ಫ್ರೆಂಡ್ದು ಮದುವೆ ಇತ್ತು. ಸೊ ನಾನು, ದಿವ್ಯಾ ಮತ್ತು ಋತ್ವಿ ಮೂರು ಜನನೂ ಈ ಮದುವೆಗೆ ಹೋದ್ವಿ. ಸತೀಶ್ ಯಾಕೆ ಬರಲಿಲ್ಲ ಅಂದರೆ, ಸತೀಶ್ಗೆ ಅವ್ರ ಕ್ಲೋಸ್ ಫ್ರೆಂಡ್ದು ಇನ್ನೊಂದು ಮದುವೆ ಇತ್ತಂತೆ. ಸೊ ಅದಕ್ಕೆ ಅವ್ರು ನಮ್ಮನ್ನು ಇಲ್ಲಿ ಡ್ರಾಪ್ ಮಾಡಿಬಿಟ್ಟು ಅವರು ಆ ಮದುವೆಗೆ ಹೋದರು. ಸೊ ಮದುವೆ ಅಂತೂ ತುಂಬ ಚೆನ್ನಾಗಾಯಿತು. ಆದರೆ ಮದುವೆ ಸ್ಟಾರ್ಟ್ ಆಗಿದ್ದೆ ಲೇಟ್ ಆಗಿಬಿಡ್ತು, ರಾತ್ರಿ ಲೇಟ್ ನೈಟು. ಸೊ ನಾವಂತೂ ಎದ್ದಿರ್ತೀವಿ, ಬಟ್ ಋತ್ವಿಗೆ ಫುಲ್ಲು ನಿದ್ದೆ ಆ ಟೈಮಲ್ಲಿ. ಸೊ ಮತ್ತೆ ನಾವು ರಿಟರ್ನ್ ಮನೆ ಸೇರೋದಕ್ಕೆ ರಾತ್ರಿ 12 ಗಂಟೆ ಆಗಿಬಿಡ್ತು. ಅವನಿಗಂತೂ ಬೇಜಾರಾಗಿ ಅಲ್ಲಿ ಹಾಡು ಹಾಕಿದರೆ ಚೆನ್ನಾಗಿ ಡ್ಯಾನ್ಸ್ ಮಾಡಿಬಿಟ್ಟ. ಸೊ ಸ್ವಲ್ಪ ಸ್ವಲ್ಪ ಹಂಗೆ ಹೆಂಗೋ ಕಾಲ ಕಳೆದ್ಬಿಟ್ಟ. 12 ಗಂಟೆಗೆ ಮತ್ತೆ ರಿಟರ್ನ್ ಮನೆಗೆ ಹೋಗಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಅಮ್ಮ ಇವತ್ತು ಶಾವಿಗೆ ಮಾಡ್ತಾ ಇದ್ದಾರೆ ನೋಡಿ. ಆಲ್ರೆಡಿ ಇದು ಮುದ್ದೆ ಥರನೇ ಕುದಿಯೋದಕ್ಕೆ ಇಟ್ಟಿದ್ದಾರೆ. ಇದನ್ನು ಎಲ್ಲ ರೆಡಿ ಮಾಡಿಕೊಂಡು ಶಾವಿಗೆ ಒತ್ತೋದಕ್ಕೆ ಇಲ್ಲೂ ರೆಡಿ ಆಗಿದೆ. ಜೊತೆಗೆ ಕಾಯಲ್ಲಿ ಕೂಡ ಮಾಡಿದೆ ಅಮ್ಮ. ನೋಡಿ, ಗಟ್ಟಿ ಇದೆ ಅಮ್ಮ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತೆಳ್ಳಗಿರ್ಬೇಕು. ಇದು ಕಾಯಲ್ಲು. ಏನು ಸಾಂಬಾರು ಮಾಡಿದ್ಯಮ್ಮ? ಸಾಂಬಾರ್, ಬೆಳಗ್ಗೆ ಟೊಮೆಟೊ ಬಾತ್. ಹಾಂ ಪೃಥ್ವಿ, ನಿನಗೆ ಶಾವಿಗೆ ಒತ್ತಿರೋದು ನೋಡಿದ್ಯೆ? ಹೆಂಗೆ ಗೊತ್ತದು? ಹಂಗೆ ಹಂಗೆ ಗೊತ್ತುತ್ತಾರ? ಓ, ಅಲ್ಲೋಡೆ, ಹಂಗೆ ಗೊತ್ತುತ್ತಾರಂತೆ. ಇವಾಗ ಗೊತ್ತಾನಾ?
ಬಿಸಿ ಬಿಸಿ ರೆಡಿ. ತೆಗಿ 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 ತೆಗಿ. ಈಗ ಶಾವಿಗೆ ಉಟ್ಟುತ್ತಾರೆ ನೋಡಿ. ವಾವ್, ಸೂಪರ್ ಇದೆ. ಏನ್ Ruthvi ಇದು? ಶಾವಿಗೆ. ನಿನಗೆ. ಫ್ರೆಂಡ್ಸ್, ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching this video. Stay tuned. Bye bye, guys.